ಓ ಬವ್ವ, ಭಾಗ್ಯಮ್ಮ, ಓ ಆಯ್ತಾ ಊಟ ಆಯ್ತಮ್ಮ? ಬವ್ವ ಬಾ, ಆಯ್ತು ಕತೆ. ಅಯ್ಯೋ ಅದು ಉಳ್ಕೊಂಡದವ ಊಟ ಆಯ್ತದೆ ಕತ್ ಬಾ. ಯಾಕೋ ಕಾಣೆ ಒಸಿ ಮಾಡವ್ವ. ಅವ್ವ ಅವ್ವ ಅವ್ವ, ಈ ಚಳಿಗೂ ಹತ್ಕುವೆ ಒಳಗಿಂದ ಈಚೆಗೆ ಬರಕ್ ಹಾಕಿಲ್ಲ. ನೀನು ಯಾಕೆ ಹಿಂಗೆ ಇದು ಮಾಡ್ತಾ ಇದೀಯೇ? ಅಲ್ತಕ್ಕೆ ಯಾಕೆ ಹೋಗಿದೆ? ಅಯ್ಯೋ ಹೋಗಿದೆ ಕಣಮ್ಮ, ಟಮಾಟೆ ಸೊಸಿ ನೆಡ್ಸಿದ್ನಲ್ಲ, ನೋಡ್ಕೊಬರೋದು ಹೆಂಗಿದಾವ ಅಂತ ಹೋಗಿದೆ. ಚೆನ್ನಾಗಿದ್ದವ? ಹ್ಞೂ ಚೆನ್ನಾಗವೆ ಕಣಮ್ಮ. ಅಯ್ಯೋ ತಾಯಿ, ಹೋಗು, ಯಾರು ಮಾಡಕ್ಕೆ ಹಿಂಗೆ ಸಂಪಾದನೆ ಮಾಡಕ್ಕೆ ಬಟ್ಟಾಡಿಯವ್ವ, ಕಂಡೋರ್ ತಿನ್ಸಕ್ಕೆ, ನಿಮ್ಮ ಬಾವನ ಮಕ್ಕಳು ಮೈದು ಮಕ್ಕಳು ತಿನ್ಸಕ್ಕೆ ನೀನು ಈ ಪಾಟಿ ಕಷ್ಟಪಡ್ಬೇಕಾ ನೀನು? ನೆಮ್ಮದಿ ಕಾಲ ಕಳ್ಕೊಂಡು ಹೋಗು. ಯಾಕೆ ಈಗ ಬೇರೆ ಮನೆ ಬೇರೆ ಕಟ್ತಾ ಇದೀಯಂತೆ? ಯಾಕಮ್ಮ ಯಾಕಂಗಂದಿಯೇ? ನನ್ನ ಮಗ ಬರೋಕಿಲ್ವಮ್ಮ? ನನ್ನ ಮಗನ ಮನೆ ಬೇಡವಾ? ಅಯ್ಯೋ ತಾಯಿ, ಹಿಂಗಂತಾಳಲ್ಲ ಅಂತ ನೀನು ಬೇಜಾರು ಮಾಡ್ಕೋಬೇಡ. ಬೇಕಾರೆ ತಪ್ಪಾಗಿದ್ರೆ ಬೇಕಾರೆ ಬೊಯ್ದು ಬಿಡು, ಬೊಯ್ಸ್ಕೊತೀನಿ. ಒಂದು ತಿಂಗಳು ಮಗಿನ ಹೊತ್ಕೊಂಡು ನಿನ್ನ ಗಂಡ ಆ ಬಿಲ್ಯಾಣ್ಗಿತ್ತಿ ಕಟ್ಕೊಂಡು ಓಡೋದ. ನೀನು ನೋಡಿದ್ರೆ ನೀನು ಆ ಮಗಿನ ಬರ್ತದೆ ನನ್ನ ಮಗ ಬರ್ತದೆ ಸಿಗ್ತದೆ ಅನ್ಕೊಂಡು ಹುಡುಕ್ಬಾರ್ದು ಜಾಗದಲ್ಲೆಲ್ಲ ಹುಡುಕ್ತೆ, ಎಲ್ಲೂ ಸಿಗ್ತಾವೋ ಸಿಕ್ಕಿಲ್ಲ. ನಿನ್ನ ಗಂಡ ಬದುಕಿದಾನ ಸತ್ತಿದಾನ ಒಂದು ಸುಳುವಿಲ್ಲ, ಇಲ್ಲ ಮಗ ಬದುಕಿದದ ಇಲ್ವಾ ಅನ್ನೋ ಸುಳುವಿಲ್ಲ. ಅಂಥದ್ರಲ್ಲಿ ನೀನು ಹಿಂಗೆ ಅದು ಇದು ಅಂತ ಬದುಕು ಭಾಳ ಜೋಡಿಸ್ತಾ ಕುಂತಿದೀಯಲ್ಲ. ಯಾನೇ ಆದ್ರೂ ನಿನ್ನ ಮಗ ಬಂದ್ರೇನೋ ಸರಿ, ಇಲ್ಲ ಅಂದರೆ ನಿನ್ನ ಬಾವನ ಮಕ್ಕಳು ಮೈದನ ಮಕ್ಕಳು ತಿನ್ನಲಿ ಅಂದ್ಬಿಟ್ಟು ಜೋಡಿಸ್ತಾ ಇದೀಯವ್ವ. ಇಲ್ಲ ಇನ್ನೊಂದು ಮದುವೆ ಆಗಿಲ್ಲ, ಇಲ್ಲ ಇನ್ನೊಂದು ಮಗ ಇಲ್ಲ, ಏನಿಲ್ಲ. ಯಾವುದೋ ಕಾಲದಲ್ಲಿ ಒಂದು ತಿಂಗಳು ಮಗಿನ ಹೋಗಿದ್ದ ಮಗಿಗೆ ಈ ಪಾಟಿ ಬದುಕು ಭಾಳ ಜೋಡಿಸ್ತಾ ಇದೆಯಲ್ಲವ್ವ ನೀನು. ನಿನ್ನ ನಂಬಿಕೆ ಅನ ಆ ದೇವರು ಅದೇನು ಮಾಡೋನೋ ಕಾಣೆ ಕಣವ್ವ. ನನಗೆ ನಂಬಿಕೆ ಅದೇ ಕಣಮ್ಮ, ನನಗೆ ನಂಬಿಕೆ ಅದೇ. ಎಲ್ಲಾರು ಇರಲಿ, ನನ್ನ ಮಗ ಬಂದೇ ಬರ್ತಾನೆ ಅನ್ನೋ ನಂಬಿಕೆ ಅದೇ. ನನ್ನ ಜೀವ ಇರೋ ಗಂಟ್ಲುವೆ ಅವನಿಗೋಸ್ಕರ ಅವನಿಗೋಸ್ಕರ ಕಾಯ್ತಾವನಿ, ನನ್ನ ಮಗನಿಗೋಸ್ಕರವ. ನನ್ನ ಗಂಡನ ಬಿಡು, ಅವ್ನು ಸತ್ತೋದ. ಯಾವತ್ತು ನನ್ನ ಮಗಿನ ಹೊತ್ಕೊಂಡು ಹೋದ್ನೋ ಗುರ್ಸಟಿ ಕಟ್ಕೊಂಡು, ಅವತ್ತೇ ಅವ್ನು ನನ್ನ ಪಾಲು ಸತ್ತೋದ. ನನ್ನ ಮಗಿನ ಹೊತ್ಕೊಂಡು ಹೋಗ್ಬಿಟ್ನಲ್ಲಮ್ಮ. ಆ ಮುರುವ ಹೋಗಿದ್ರು ಹೋಗಿರ್ಲಿ, ನನ್ನ ಮಗಿನ ನನ್ನಿಂದ ದೂರ ಮಾಡ್ಬಿಟ್ನಲ್ಲ. ನನಗೆ ಅದನ್ನ ಸಹಿಸೋಕ್ಕಾಯ್ಕಿಲ್ಲ. ನನ್ನ ಮಗ ಬದುಕವ್ರೆ, ಎಲ್ಲೋ ಅವನೇ, ನನ್ನ ಮಗ ಚೆನ್ನಾಗವನೇ ಅಂತ ನನ್ನ ಮನಸ್ಸು ಅನ್ನಿಸ್ತದೆ. ನನಗೆ ಅನ್ನಿಸ್ತದೆ ಕಣಮ್ಮ. ಕಣ್ಣರಿಲ್ನಾರ್ದ ಕರುಳರಿತು ನನಗೆ. ನಿಜವಾಗ್ಲೂ ನನಗೆ ನನ್ನ ಮಗ ಎಲ್ಲೋ ಅವನೇ ಚೆನ್ನಾಗಿ ಅವನೇ ಅಂತ ಅನ್ನಿಸ್ತದೆ ನನಗೆ ಕಣಮ್ಮ, ಅನ್ನಿಸ್ತದೆ ನಿಜವಾಗ್ಲೂ. ನಾನು ಸುಳ್ಳು ಹೇಳಕ್ಕಿಲ್ಲ. ನಾನು ಏನು ಮಾಡಿಯೇ ಎಲ್ಲ ಅವನೇ ಅಂತ ಗೊತ್ತಿಲ್ಲ. ನಾನು ಹುಡುಕ್ಬಾರ್ದು ಹುಡುಕ್ತೆ. ಈ ಶಾಸ್ತ್ರ ಸಂಬಂಧ ಎಲ್ಲನೂ ಕೇಳಿದೆ ಕಣಮ್ಮ, ದೇವ್ರನ್ನೂ ಕೇಳಕ್ಕೆ ಹೋಗಿದೆ. ಆ ಹತ್ರಕ್ಕಾಗ ಸಮಯ ಹತ್ರ ಆಗದೆ ಎದ್ರಕ ಬಿಡ ನೀನು ಕಣ್ ಬಾಲ್ಕಿ ಅಂತ ಹೇಳದೆ ದೇವರು ಹೇಳ್ತು ಕಣಮ್ಮ. ನೋಡದ ಭಗವಂತ ಅದು ಯಾವ ಕಣ್ಬಿಟ್ಟನ ಏನೋ. ನನ್ನ ಗಂಡನ ಮಕ ನೋಡೋಕ್ಕೂ ನನಗೆ ಇಷ್ಟ ಇಲ್ಲಮ್ಮ. ನನಗೆ ಬೇಕಾಗಿದ್ದು ನನ್ನ ಮಗ. ನನ್ನ ಮಗ ನನಗೆ ಸಿಕ್ಬಿಟ್ರೆ ನನಗೆ ಅಷ್ಟೇ ಸಾಕು. ಎಷ್ಟು ವರ್ಷ ಆಯ್ತವ ಹೋಗಿ ನಿನ್ನ ಗಂಡ? ಆಯ್ತು ಕಣಮ್ಮ, ಆಯ್ತು. ಆಲೆ ಹೆಚ್ಚು ಕಮ್ಮಿ 35 ವರ್ಷನೇ ಆಗ್ಬತ್ತು ಕಣಮ್ಮ. ಓ ಹಂಗಾರೆ ನಿನ್ನ ಮಗನಿಗೂ 35 ವರ್ಷನೇ ಆಗಿರ್ತದೆ ಕಣವ್ವ, ಅಲ್ವಾ? ಆಗದೆ ನನ್ನ ಮಗನಿಗೂ ಆಗದೆ ಕಣಮ್ಮ, 35 ವರ್ಷನೇ ಆಗದೆ. ಏನವ್ವ ನಿನ್ನ ನಂಬಿಕೆ ಪೊಲೀಸ್ಲಿ, ಆ ಭಗವಂತ ನಿನ್ಗೆ ಒಳ್ಳೇದು ಮಾಡಲಿ ಅಂತ ನಾನು ಇಷ್ಟು ಮಾತ್ರ ಹೇಳ್ಬಲ್ಲೆ ಕಣವ್ವ, ಇನ್ನೇನು ಹೇಳಂಗಿದ್ದದು. ನಿನಗೆ ಒಳ್ಳೇದು ಮಾಡಲಿ, ಸುಮ್ಮನಿರವ. ಪಾಪ ಎಲ್ಲೋ ಇರೋ ಮಗನಿಗೆ ಮನೆ ಕಟ್ತಾ ಕುಂತಿದೆಯಲ್ಲ, 2 ಎಕರೆ ಜಮೀನು ತೆಗ್ದೆ ಇದ್ದವು ಎಷ್ಟು ಒಟ್ಟಿಗೆ ನಿಮ್ಮ ಅಪ್ಪ ನಾವು ಎಷ್ಟಿದ್ವವ್ವ? ಅವರು 3 ಎಕರೆ ಇದ್ದೋ ಕಣಮ್ಮ. ನಾನೀಗ 2 ಎಕರೆ ತಗೊಂಡಿಲ್ವಾ? ಅಲ್ಗೋ 5 ಎಕರೆ ಜಮೀನು ಆಗವೆ ಕಣಮ್ಮ, 5 ಎಕರೆ ಆಗವೆ. ಒಂದು ಊರಿಗೆ ಅಂತ ಕೊಟ್ಕೊಂಡ್ಲು ಪಾಪ ನಿಮ್ಮ ಅವನು ನಿಮ್ಮ ಅಪ್ಪನುವೆ. ಇದ್ದಿದ್ದು ಒಬ್ಳು ಮಗಳು ನೀನು. ಆಸ್ತಿ ಬದುಕು ಸಿಗ್ತದೆ ಅಂದ್ಬಿಟ್ಟು ಯಾಕೆ ಮದುವೆ ಆಗಬೇಕಾಗಿತ್ತು ಅವನು? ಅವ್ರ ಅವ್ವ ಅಪ್ಪ ಮಾಡಿದ ಕೆಲಸ ಕಣ್ ಸುಮ್ಕಿರು. ಅವ್ನಿಗೆ ಇಷ್ಟ ಇತ್ತಿತ್ತಿಲ್ಲ ಮದುವಾಗಾಗಿ ಅವಳನ್ನ ನೋಡ್ಕೊಂಡಿದ್ನಲ್ಲ ಗುರ್ಸಟ್ಟಿಯ ಮದ್ವಕ್ಕಿಂತ ಮುಂಚೆಗೆಯ, ಅದಕ್ಕೆ ಅವ್ನಿಗೆ ಇಷ್ಟ ಇತ್ತಿತ್ತಿಲ್ಲ ಅನ್ನಿಸ್ತದೆ ಕಣ್ ಸುಮ್ಕಿರವ. ಇವರು ಒಂದೂರಲ್ಲಿ ಆಸ್ತಿ ಬದುಕು ಹೋಯ್ತದಲ್ಲ ಅಂದ್ಬಿಟ್ಟು ಒಬ್ಬ ಮಗಳು 3 ಎಕರೆ ಆಸ್ತಿ ಅವೆ ಹೋಯ್ತವೆ, ಕಂಡೋರ್ ಪಾಲ ಆಯ್ತವೆ ಅಂದ್ಬಿಟ್ಟು ನಾವೇ ಹೊಡ್ಕೊಳ್ಳೋದು ಅಂದ್ಬಿಟ್ಟು ಬಲವಂತದಿಂದ ಒಪ್ಸ್ಬಿಟ್ಟು ಮದುವೆ ಮಾಡಿರೋದು ಕಣ್ ಸುಮ್ಕಿರು. ನೋಡಗಂಟು ನೋಡ್ದ ಆ ಮುಂಡೆ ಕೂತಂತ್ರಿ ಮುಂಡೆ ಅವಳು ಹಾರ್ಸ್ಕೊಂಡು ಎದ್ಲು. ನಿನ್ನ ಮಕ ತೋರ್ಸೋರು ನಾಚಿಕಾಯ್ತದೆ ಅಂದ್ಬಿಟ್ಟು ಎಲ್ಲಿದ್ದಾರೋ ಸತ್ತಿದ್ದಾರೋ ಬದುಕಿದ್ದಾರೋ ಅವ್ವ ಮುಂಡೇರು. ಪಾಪ ನಿನ್ನ ಜೀವನ ಹಾಳು ಮಾಡಿಬಿಟ್ಲು ಮುಂಡೆ, ದರದ್ರು ಮುಂಡೆ. ಎಲ್ಲ ಅವರೇ ಯಾತವ ಅವರೇನ ಸುಳಿವೇ ಇಲ್ಲ ಕಣಮ್ಮ. ಎಲ್ಲ ಅವರೇನದ ಇಲ್ಲಿ ಗಂಟ್ಲುವೆ ನಾನುವೆ ಎಲ್ಲ ತಾವು ಹುಡುಕ್ಸ್ತೆ ಕಣಮ್ಮ, ಗೊತ್ತಿರ್ತವೆಲ್ಲವ. ಎಲ್ಲ ಭಾಳ ದೂರ ಕೂರ್ಕೊಂಟೋಗೋರೆ, ಹಿಂಗೆ ಗೊತ್ತಾಗೋಯ್ತದೆ ಅಂದ್ಬಿಟ್ಟು. ಅವ್ವ ಏನೋ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನಿರವ್ವ. ಪಾಪ ನೀನು ಇಷ್ಟು ಕಷ್ಟ ಆದ್ರೂ ನಿಮ್ಮವನು ನಿಮ್ಮ ಅಪ್ಪನೂ ಅಷ್ಟೊಂದು ಪ್ರಯತ್ನ ಪಟ್ಟರು ಇನ್ನೊಂದು ಮದುವೆ ಮಾಡಬೇಕು ನಿನಗೆ ಅಂತ. ನೀನು ಒಪ್ತಾ? ನೀನು ಒಪ್ನಿಲ್ಲವ್ವ. ಆ ಮಗಿಗೋಸ್ಕರವ ಸಬರಿ ಕಾಯಂ ಕಾಯ್ತಾ ಕುಂತಿದ್ದಿ. ಆ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನಿರು, ಒಳ್ಳೇದು ಮಾಡ್ತಾನೆ, ದಾರಿ ತೋರ್ತಾನೆ. ಆದಷ್ಟು ಬಿರ್ನೆ ಬರಲಿ ನಿನ್ನ ಮಗ. ನಾನಿದ್ದಾಗಲೇ ಕಣ್ಣಲ್ಲಿ ನೋಡ್ಕತೀನಿ ಕಣವ ನಿನ್ನ ಮಗನ. ಆ ಮಗಿಗೆ ಹೇಳಿರಕ್ಕಿಲ್ಲ ಕಣವ ಅವರು, ಹೇಳಿರಕ್ಕಿಲ್ಲ. ಹೇಳಿದ್ರೆ ಬಂದ್ಬಿಡೋನು ಬಂದ್ಬಿಡೋನು ನೋಡಕಾರಯ್ಯ ನಮ್ಮ ಅವ್ವಾಗೆ ಅವ್ವ ಅನ್ಕೊಂಡು ಬರೋನು. ಹೇಳಿಲ್ಲ ಮುಂಡೆ ಮಕ್ಕಳು, ಹೇಳಿಲ್ಲ ಏನು. ಎಸ್ ಮಗ, ಒಂದು ತಿಂಗಳು ಮಗಿಗೆ ಏನು ಗೊತ್ತಾದದವ್ವ? ನಾನೇ ನಿಮ್ಮವ್ವ ಅಂತ ಹೇಳಿರ್ತಾಳೆ. ಅವ್ರು ಅದಕ್ಕೆ ಏನು ಗೊತ್ತಾದದು ಒಂದು ತಿಂಗಳು ಮಗಿಗೆ? ಪಾಪ ಎಲ್ಲೋ ಇರಲಿ ಬಿಡು, ಅಚ್ಚುಕಟ್ಟಾಗಿರಲಿ. ಬಂದಂಥ ಕಾಲಕ್ಕೆ ಆಸ್ತಿ ಬದುಕು ಮನೆ ಎಲ್ಲನೂ ಮಾಡ್ತಾ ಇದೆಯಲ್ಲ, ಹ್ಞೂ ತಾರ್ಸಿ ಮನೆನೇ ಕಟ್ತಾ ಇದೆಯಂತಲ್ಲವ್ವ. ಹ್ಞೂ ಕಣಮ್ಮ, ಸೀಟು ಮನೆ ಕಟ್ಸೋದಂತ ನೋಡಿದೆ. ಅಯ್ಯೋ ಮಾಡೋದು ಮಾಡ್ತೀನಿ ತಗೆ, ಕಟ್ಸೇ ಬಿಡೋದು ಅಂದ್ಬಿಟ್ಟು ಕಟ್ಸ್ತೇವ್ನಿ ಕಣಮ್ಮ. ಹೆಂಗೋ ಹೆಂಗೋ ಒಳ್ಳೇದಾಗ್ಲಿ, ಹ್ಞೂ ಒಳ್ಳೇದಾಗ್ಲಿ ಕಣವ್ವ. ಟಮಾಟೆ ಹಣ್ಣಿದ್ದಾವವ್ವ? ಹ್ಞೂ ಮನೇಲ ಬೇಕದ್ ಬಾ ಕೊಟ್ಟನು, ಬಮ್ಮ ಬಾ, ಜೊತೆಲೆ ಹೋಗದ. ಹ್ಞೂ ನಡಿ ನಡಿ ಮತ್ತೆ ಬಾ, ಒಂಚೂರು ಕಾಪಿ ಗೀಪಿ ಕಾಯಿಸ್ಕೊಟ್ಟನು ಕುಡ್ದುಟ್ಟು ಬರೀವಂತೆ. ಅಯ್ಯೋ ಮಗಳೇ ಹೋಗು, ಯಾವಾಗ ಬಂದ್ರು ಹಂಗೆ ಕಳಿಸ್ತೋಳಲ್ಲ ನೀನು. ಉಣ್ಣ ಕಿಕ್ಕಿ ತಿನ್ನ ಕಿಕ್ಕಿ ನಗ್ ನಗಿತ್ತ ಪ್ರೀತಿ ಮಾಡ್ತೀಯ. ಅಯ್ಯೋ ಅವ್ವ, ಹೆಂಗೋ ಚೆನ್ನಾಗಿರು ಮಗಳೇ, ಚೆನ್ನಾಗಿರು. ಬಾ ಹೋಗದ ನಿಮ್ಮ ಮನೆ ತಕ್ಕೆ. ಓಹೋ ಹೋ, ಚಂದಾಗೆ ಕೊಡ್ಸಿದೀಯಲ್ಲವ್ವ. ಆ ಕಡೆಗೆ ಎಲ್ಲ ಅದೇ. ಹ್ಞೂ ಅತ್ಲಾಗ ಬಾಕ್ಲದೆ, ಅತ್ಲಾಗಿ ಅತ್ತಾಗದಾಗ ಬಾ ನೋಡು. ಸೊಬ ಕಳ್ಸು ಮೊದಲು ಎಲ್ಲ ಆಲಿ. ಗೃಹ ಪ್ರವೇಶ ಕೇಳಕ್ಕಿಲ್ವಾ? ಬತ್ತೀನಿ. ನನ್ನ ಮಗ ಬರೋ ಗಂಟ ನನ್ನ ಮನೆಗೆ ಹೋಯ್ಕಿಲ್ಲ ಕಣಮ್ಮ. ನಾನು ನನ್ನ ಮಗಿನ ಬಿಟ್ಬಿಟ್ಟು ನಾನು ಅಲ್ಲಿಗೆ ಹೋದನಮ್ಮ, ಕಟ್ಸ್ಬಿಡ್ತೀನಿ. ಯಾವತ್ತಿದ್ರು ನನ್ನ ಮಗನಿಗೆ ಸೇರ್ಬೇಕಾದ್ದು ಅದು. ನಾನು ಹಳೆ ಮನೇಲಿ ಇರ್ತೀನಿ, ಬಾ ಕೂತ್ಕೊಳ್ಳದ. ಅಯ್ಯೋ ಹುಚ್ಚಿ ನೀನು, ಹುಚ್ಚಿ ಕಣವ್ವ. ಅಲ್ಲ, ಎಲ್ಲೋ ಇರೋ ಮಗನಿಗೆ ಇದ್ದಾನೋ ಇಲ್ವೋ, ಮನೆಗೂ ಒಯ್ಕಿಲ್ಲ ಅಂತೀಯಲ್ಲವ್ವ. ನನ್ನ ಮಾತು ಕೇಳು, ಮನೆ ಕಟ್ಟಿದ್ಮೇಲೆ ಅದ್ಯಾಕೆ ಬರ್ ಮನೆ ಬುಟ್ಟಿಗೆ ಹೋಗು ನೀನು ಸುಮ್ಮನೆ ಹೋಗವ್ವ, ತಲೆಗೆಡ್ಸ್ಕೋಬೇಡ.
ಹೋಗು ಮನೆಗೆ. ಇಲ್ಲ ಕಣಮ್ಮ, ಅದೇನಾರೇ ಅಲ್ಲಿ ನನ್ನ ಮಗ ಬರಬೇಕು, ನನ್ನ ಮನೆಗೆ ಹೋಗ್ಬೇಕು ನಾನು ಅಷ್ಟೇ, ಅಲ್ಲಿ ಗಂಟ ಹೋಗಿಲ್ಲ. ಹ್ಞೂ, ಅದೇ ಕೆಲಸ ನಿಲ್ಸ್ಬಿಟ್ಟಿದ್ದೀರಿ ಅಲ್ಲ. ಅಯ್ಯೋ, ಮಳೆ ಅಲ್ವಾ, ಒಂದು ವಾರದಿಂದನೂ ಏನು ಮಳೆ ಇರ್ಕ ಕೂತಿತ್ತಲ್ಲ, ನೋಡದೆ ಇವತ್ತೊಂಚೂರು ಒಳುವಾಗದೆ. ನಾಳೆಗೂ ಒಳುವಾದ್ರೆ ನಾಡ್ದಿಂದ ಬಂದಾರೇನೋ ಕೆಲಸಕ್ಕೆ. ಎಲ್ಲ ಗುತ್ತಿಗೆ ಕೊಟ್ಬಿಟ್ಟಿನಿ. ಅಯ್ಯೋ, ಸುಮ್ಮನಿರವ ಉಂಕಂತೆ. ಅಯ್ಯಪ್ಪ, ಇದಕ್ಕೆ ಕೂಲಿ ದಿನ ಕೂಲಿ ಕೊಟ್ಟು ಕಟ್ಸಕ್ಕದ ಗುತ್ತಿಗೆನೆ ಸರಿ ಕಣ ಹಾಕು. ಇನ್ನೇನು ಎಲ್ಲ ಆಗದೆ, ಗಿಲ ಒಂದು ಆಗಬೇಕು. ಹ್ಞೂ, ಗಿಲ ಒಂದು ಆಗಬೇಕು, ಒಳಗೆ ಒಂಚೂರು ಟೈಲ್ಸ್ ಹಾಕ್ಸ್ಬೇಕು. ಮಾಮೂಲಿ ಎಲ್ಲ ಗಿಲವು ಪಲಾವ್ ಇನ್ನೂ ಅದೇ ಕೆಲಸ ಅದೇ ಕಣಮ್ಮ, ಇನ್ನೂ ಖರ್ಚು ಅದೇ ಒಟ್ಟಿಗೆ. ಅವ್ವ, ಹೆಂಗೋ ಬಿಡು, ಗಂಡ್ಸ್ ನಂಗೆ ಹೆಂಗೋ ನೀ ಬಾಯಿಸ್ಕೊಂಡು ಹೋಯ್ತಾ ಕುಂತಿದೀಯಲ್ಲ, ಅದು ಸಾಕು ಕಣವ. ನೋಡಿದ್ರೆ ಭಾಳ ಸಂತೋಷ ಆಯ್ತದೆ. ನಿಮ್ಮ ಅವ್ವ ಅಪ್ಪನ ಹೆಸ್ರ ಉಳಿಸ್ಬಿಟ್ಟೆ ಬಿಡು. ಗಂಡನ ಬಿಟ್ಬಿಟ್ಟೋದ್ಲು, ಗಂಡ ಬಿಟ್ಬಿಟ್ಟು ಹೊಂಟೋದ, ಇವನು ಇವಳು ನೇರ್ ಪಾದಳ, ಹಂಗೆ ಹಿಂಗೆ ಅಂತ ನನ್ನ ಕಿವಿ ಯಾರ ಮಾತಾಡೋರೆ ಕಣ್ಮಗ. ಹೊಸಿ ಅಂದಿಲ್ಲ ನಿನಗೆ. ಒಟ್ಟೂರಿ ಅದು ನಮಗೆ. ಇವಳು ಇರಕ್ಕಿಲ್ಲ, ಇವಳು ಗಂಡಿಲ್ಲ ಮೊಗಿಲ್ಲ ಯಾರಿಲ್ಲ ಇದ್ದಾಳ, ಓಡೋಯ್ತಾಳೆ ಅಂತಿದ್ರು ಕಣವ. ನೀನು ನಾನು ಅಂಥವಳಲ್ಲ ಅಂತ ಸಾಧಿಸ್ ತೋರಿಸ್ಬಿಟ್ಟೆ ಕಣ್ಮಗ, ಸಾಧಿಸ್ ತೋರಿಸ್ಬಿಟ್ಟೆ. ಮಾತಾಡ್ಲಿ ಬಿಡಮ್ಮ, ಮಾತಾಡೋರ್ಗೇನು ಕಾಸು ಕೊಡ್ಬೇಕಾ? ಮಾತಾಡ್ತಾರೆ ಮಾತಾಡೋರು, ನಾವು ಸರಿಯಾಗಿದ್ರೆ ಸಾಕಲ್ವಾ? ಹೆಂಗೋ ಅಚ್ಚುಕಟ್ಟಾಗಿರು ಮನೆ ಯಾವ ಹೋಗಿಲ್ಲ ಅನ್ಬೇಡ, ಕಟ್ಸ್ಬಿಡು ಬಿಡ್ಬೇಡ. ಗಿಲವ್ ಪಲಾವೆಲ್ಲ ಆದಮೇಲೆ ಹಾಲು ಉಕ್ಸ್ಕೊಂಡು ಇರೋಗು ಹೋಗಿ. ಸುಮ್ಮನೆ ನಾನು ಹೇಳಂಗೆ ಕೇಳು. ಮನೆ ಕಟ್ಬಿಟ್ಟು ಉಂಕತೆ. ನೀನು ಸರಿ ಕತೆ. ನನ್ನ ಮಗ ಬರೋ ಗಂಟ ಮನೆಗೆ ಹೋಯ್ಕಿಲ್ಲ ಅಂತ ಕುಂತಿದೀಯಲ್ಲವ್ವ ನೀನು. ಅಯ್ಯೋ ಕಂದ, ದೇವರು ಒಳ್ಳೇದು ಮಾಡಲಿ. ನಿನ್ನ ಕೂಗು ಆ ಭಗವಂತನ ಕೇಳಿಸಿ ನಿನ್ನ ಮಗ ಆದಷ್ಟು ಬಿರ್ನೆ ನಿನ್ನ ಕಣ್ಣು ಮುಂದ್ಗಡೆ ಬರಲಿ, ಒಳ್ಳೇದಾಗಲಿ, ಸುಮ್ಮನಿರವ್ವ. ಹ್ಞೂ, ನೋಡ್ತೀನಿ. ಆಯ್ತು ಬಮ್ಮ, ಊಟ ಮಾಡು. ಊಟ ಬೇಡ, ಒಂದಿಟ್ಟು ಕಾಫಿ ಕಾಯಿಸ್ಕೊಟ್ರೆ ಕೊಡು ತತ್ತ, ಇಲ್ಲಿ ಟಮಾಟೆ ಹಣ್ಣ ಒಯ್ತೀನಿ. ನಡಿ ಒಳಿಕೆ, ನಡಿಯಮ್ಮ, ನಡಿ ಒಳಿಕೆ ನಡಿ. ಅಯ್ಯೋ, ಇಲ್ಲ ಅದೇನು ಕೊಡವ, ಎದ್ ನಡಿ ಒಳಿಕೆ ಕತೆ. ನಡಿ ಮಗಳೇ, ಆಯ್ತು ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.